ನಮಸ್ಕಾರ. ಇದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬಾದೇಪುರ ಗ್ರಾಮದಲ್ಲಿ ನಡೆದಿರೋದು. ನೋಡಿ, ಈ ರೈತ ಒಂದು ವರ್ಷದಿಂದ ತಾಯಿಗೋಸ್ಕರ ಕಾಯ್ಕೊಂಡಿದ್ದ. ಒಂದು ವರ್ಷದಿಂದ ತಾಯಿನೇ ಬೇಕು ಎಂದು ಕಾಯ್ಕೊಂಡಿದ್ದ. ರಾತ್ರಿ 12 ಗಂಟೆ ವೇಳೆಯಲ್ಲಿ ತಾಯಿ ಬರ್ತಾಳೆ ಅಂದ್ಬಿಟ್ಟು ದಾರಿಯಲ್ಲೇ ಕೂತು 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 ಕಾಯ್ದು ಕರ್ಕೊಂಡು ಹೋಗ್ತಾ ಇದ್ದಾನೆ. ಆದರೂ ಕೂಡ ಭಗವಂತ ಈ ರೈತನ ಶ್ರಮೆಗೆ ತಾಯಿ ಗಂಗಾಮಾತೆ ಸಿಕ್ಕೇ ಬಿಟ್ಲು. ಭಗವಂತ ಯಾರೆಲ್ಲ ಕಾಯ್ತಾ ಇದ್ದಾರೆ ಅಮ್ಮನಿಗೋಸ್ಕರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಜಮೀನಿಗೆ ಒಂದ್ಸಾರಿ ತಾಯಿ ಬಂದ್ಬಿಟ್ಟು ಒಂದು ವರ್ಷದ ಹಿಂದೆ ನೀರು ಆಗೋ ಚಾನ್ಸಸ್ ಇಲ್ಲ ಈಗ ಸದ್ಯಕ್ಕೆ. ಇನ್ನೂ ಒಂದು 6 ತಿಂಗಳು ಬಿಟ್ಟು ನಾನು ಪಾಯಿಂಟ್ ಮಾಡಿಕೊಡ್ತೀನಿ, ಆಮೇಲೆ ಬೋರ್ ಹಾಕಿವಂತಪ್ಪ, ಅಲ್ಲಿವರೆಗೂ ಕಾಯ್ತಾ ಇರು, ಇಷ್ಟೇ ದಿನ ಕಾಯ್ದಿದೀಯಾ ಕಾಯು ಅಂತ ಹೇಳಿದ್ರು ಅಮ್ಮವರು. ಕೊಟ್ಟ ಮಾತಿನಂತೆ ಪ್ರಕಾರ ತಾಯಿ ಒಂದು 6 ತಿಂಗಳು ಇದೆಯನ್ನು ಕೊಟ್ಟಿದ್ರೆ ಒಂದು ವರ್ಷ ಟೈಮೇ ಹೊರಟೋಯ್ತು. ಇನ್ನೂ.